ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ರಂಗೇರಿದ ವಿಜಯಪುರ ಲೋಕಸಭಾ ಸಂಗ್ರಾಮ ಅಖಾಡ. ಸ್ವಪಕ್ಷಕ್ಕೆ ಕಂಟಕವಾಗ್ತಾರಾ ಬಿಜೆಪಿ ಶಾಸಕ ಯತ್ನಾಳ್? ಜಿಗಜಿಣಗಿಗೆ ಮಗ್ಗಲು ಮುಳ್ಳಾಗಿದ್ದಾರಲ್ಲ ತಮ್ಮದೇ ಪಕ್ಷದ ಶಾಸಕ. ವಿಜಯಪುರ ಲೋಕಸಭಾ ಕ್ಷೇತ್ರದ ಬಿಎಸ್ಪಿ ಅಭ್ಯರ್ಥಿಯಾಗಿ ಶ್ರೀ ಶ್ರೀನಾಥ್ ಪೂಜಾರಿ, ಬಹುಜನ ಸಮಾಜ ಪಾರ್ಟಿಯವರು ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ಮಹಾನಗರ ಪಾಲಿಕೆ ವತಿಯಿಂದ ಅಕ್ರಮ ಕಟ್ಟಡ ತೆರವು. ವಿಜಯಪುರ ನಗರದ ಎಂಬಿ ಪಾಟೀಲ್ ನಗರದಲ್ಲಿ ಕಾರ್ಯಾಚರಣೆ. ಅಕ್ರಮವಾಗಿ ಕಟ್ಟಿದ ಅಂಗಡಿ, ಮನೆ, ಪಾನ್ ಶಾಪ್ಗಳು ತೆರವು. ವಿಜಯಪುರ ಲೋಕಸಭಾ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ಧರೈಪ್ಪಾ ಅವರು ಇಂದು ಸಿದ್ದೇಶ್ವರ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ಬಂದು ನಾಮಪತ್ರ ಸಲ್ಲಿಕೆ. ಅಮರ್ ಇಂಟರ್ ನ್ಯಾಷನಲ್ ಹೊಟೇಲ್ನಲ್ಲಿ ಅವಘಡ. ಸೆಪ್ಟಿಕ್ ಟ್ಯಾಂಕ್ ಕ್ಲೀನ್ ಮಾಡುವ ವೇಳೆ ದುರಂತ. ಟ್ಯಾಂಕ್ ಒಳಗಡೆ ಇಳಿದಿದ್ದ 3 ಜನ ಕಾರ್ಮಿಕರ ಸಾವು. News in details. ಬರದ ನಾಡು ವಿಜಯಪುರ ಜಿಲ್ಲೆಯಲ್ಲಿ ಲೋಕಸಭಾ ಕಣ ರಂಗೇರುತ್ತಿದೆ. ಆದರೆ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಮೈತ್ರಿ ಪಕ್ಷಗಳ ಜೆಡಿಎಸ್ ಅಭ್ಯರ್ಥಿ ಜೆಡಿಎಸ್ ಶಾಸಕ ದೇವಾನಂದ್ ಚೌಹಾಣ್ ಪತ್ನಿ ಸುನೀತಾ ಚೌಹಾಣ್ ಬಿಜೆಪಿಗೆ ಪೈಪೋಟಿ ನೀಡಲು ಸಜ್ಜಾಗಿದ್ದಾರೆ. ಇತ್ತ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಎದೆಯಲ್ಲಿ ಡವಡವ ಶುರುವಾಗಿದೆ. ಸೋಲಿಲ್ಲದ ಸರ್ದಾರ ಎನಿಸಿಕೊಂಡಿರುವ ಜಿಗಜಿಣಗಿಗೆ ತಮ್ಮದೇ ಪಕ್ಷದ ಶಾಸಕರೊಬ್ಬರು ಮಗ್ಗಲು ಮುಳ್ಳಾಗಿ ಕಾಡತೊಡಗಿದ್ದಾರೆ. ಬಿಜೆಪಿ ವರಿಷ್ಠರ ಮಾತಿಗೂ ಬೆಲೆ ಕೊಡದೆ ಶಾಸಕ ರೆಬೆಲ್ ಆಗಿರುವುದು ಬಿಜೆಪಿ ಪಕ್ಷಕ್ಕೆ ತಲೆನೋವು ಆಗಿದೆ. ಅಷ್ಟಕ್ಕೂ ಆ ರೆಬೆಲ್ ಶಾಸಕ ಯಾರು? ಇಲ್ಲಿದೆ ನೋಡಿ ಫುಲ್ ಡೀಟೇಲ್ಸ್. ವಿಜಯಪುರದಲ್ಲಿ ಬಿಜೆಪಿಗೆ ತಲೆನೋವು ಆದರ ಶಾಸಕ ಯತ್ನಾಳ್. ಜಿಗಜಿಣಗಿಗೆ ಮಗ್ಗಲು ಮುಳ್ಳಾಗಿದ್ದಾರಲ್ಲ ತಮ್ಮದೇ ಪಕ್ಷದ ಶಾಸಕ. ಗುಮ್ಮಟ ನಗರಿಯಲ್ಲಿ ಲೋಕಸಮರ ಸಖತ್ ಕಾವು ಪಡೆದುಕೊಂಡಿದೆ. ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗೆ ಟಕ್ಕರ್ ಕೊಡಲು ಸಜ್ಜಾಗಿದೆ ಬಿಜೆಪಿ. ವಿಜಯಪುರ ಮೀಸಲು ಕ್ಷೇತ್ರಕ್ಕೆ ಹಾಲಿ ಸಂಸದ ಮತ್ತು ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದಾರೆ. ಆದರೆ ವಿಪರ್ಯಾಸ ಎಂದರೆ ಬಿಜೆಪಿಗೆ ಈ ಬಾರಿ ಸ್ವಪಕ್ಷದ ಶಾಸಕನಿಂದಲೇ ವಿರೋಧ ವ್ಯಕ್ತವಾಗಿದೆ. ಯಾಕೆಂದ್ರೆ ಹಾಲಿ ಸಂಸದ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿಗೆ ಅವರದೇ ಪಕ್ಷದ ಶಾಸಕರೊಬ್ಬರು ಮಗ್ಗಲು ಮುಳ್ಳಾಗಿ ಕಾಡತೊಡಗಿದ್ದಾರೆ. ಆ ಶಾಸಕ ಬೇರಾರೂ ಅಲ್ಲ, ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸಿಕೊಳ್ಳೋ ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್.
ಮೊದಲಿನಿಂದಲೂ ಶಾಸಕ ಯತ್ನಾಳ್ ಹಾಗೂ ಕೇಂದ್ರ ಸಚಿವ ಜಿಗಜಿಣಗಿ ನಡುವಿನ ಸಂಬಂಧ ಅಷ್ಟಕ್ಕಷ್ಟೇ. ಲೋಕಸಭಾ ಚುನಾವಣೆ ಹೊತ್ತಿಗೆ ಈ ಹಳಸಲು ಸಂಬಂಧ ಮತ್ತಷ್ಟು ಹದಗೆಟ್ಟಿದ್ದು, ಒಳಗೊಳಗೆ ಯತ್ನಾಳ್ ಜಿಗಜಿಣಗಿ ವಿರುದ್ಧ ಕತ್ತಿ ಮಸೆಯತೊಡಗಿದ್ದಾರೆ. ವಿಜಯಪುರದಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜೆಡಿಎಸ್ ಶಾಸಕ ದೇವಾನಂದ ಚವ್ಹಾಣ್ ನೇತೃತ್ವದಲ್ಲಿ ನಡೆದ ಬಂಜಾರ ಸಮಾವೇಶದಲ್ಲಿ ಪಾಲ್ಗೊಳ್ಳುವ ಮೂಲಕ ಯತ್ನಾಳ್ ಜಿಗಜಿಣಗಿಗೆ ಟಾಂಗ್ ನೀಡಿದ್ದರು. ನನಗೆ ಯಾರ ಬೇಕಾದವರನ್ನ ಗೆಲ್ಲಿಸೋದು ಗೊತ್ತು, ಸೋಲಿಸೋದು ಗೊತ್ತು ಅಂತ ಜಿಗಜಿಣಗಿಗೆ ಪರೋಕ್ಷವಾಗಿ ಎಚ್ಚರಿಕೆ ನೀಡಿದರು.
ಕಾಯಂ ನಿವಾಸಿಗಳು ನೀವು ವಿಜಯಪುರ ಜಿಲ್ಲೆಯಲ್ಲಿ. ಅದಕ್ಕೆ ನಾವು ಒಂದು ಮಾತು ಕಿವಿ ಮಾತು ಹೇಳ್ತೇನೆ, ನಾನು ಸುಮ್ ಕೂತ್ರು ಒಂದು ಕೆಲಸ ಮಾಡಿರ್ತೀನಿ, ಎದ್ರು ಒಂದು ಕೆಲಸ ಮಾಡಿರ್ತೇನೆ. ನಾ ಮನಸ್ಸು ಮಾಡಿದ್ರೆ ಗೆಲ್ಲಿಸಬಹುದು, ಮನಸ್ಸು ಮಾಡ್ಲಿಕ್ಕಂದ್ರೆ ಒಗಿರಬಹುದು. ಕೆಲವು ಮಂದಿ ತಿಳ್ಕೊಂಡಾರೆ ಇವೇನ್ ಮಾಡ್ತಾನೆ ಇವೇನ್ ಮಾಡ್ತಾನೆ ತೋರಿಸ್ತಿರ್ತೀನಿ ಅವಾಗ ಅವಾಗ ಜನಕ್ಕೆ. ये ट्रेलर है, अभी पिक्चर बाकी है.
ಇದರಿಂದ ಬಿಜೆಪಿಗೆ ಕಂಟಕ ಶುರುವಾಗುತ್ತದಂತೆ ಕಾಣ್ತಿದೆ. ಈ ಬಗ್ಗೆ ಮಾಜಿ ಸಚಿವರಾದ ಗೋವಿಂದ್ ಕಾರಜೋಳ ಯತ್ನಾಳ್ ಕುರಿತು ಕೇಳಿದಾಗ ಅವರು ರಾಷ್ಟ್ರಮಟ್ಟದ ನಾಯಕರು, ರಾಜ್ಯ ಮಟ್ಟದ ನಾಯಕರು, ಹೀಗಾಗಿ ಬೇರೆ ಬೇರೆ ಕಡೆ ಪ್ರಚಾರಕ್ಕೆ ಹೋಗಿರುತ್ತಾರೆ ಎಂದು ವ್ಯಂಗ್ಯವಾಗಿ ಹೇಳಿದರು.
ಬಸನಗೌಡ ಪಾಟೀಲ್ ಯತ್ನಾಳ್ರವರು ವಿಜಾಪುರಕ್ಕಷ್ಟೇ ಸೀಮಿತ ಅಲ್ಲ, ಅವರೊಬ್ಬ ರಾಷ್ಟ್ರ ನಾಯಕರಿದ್ದಾರ, ರಾಜ್ಯ ನಾಯಕರಿದ್ದಾರ. ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಎಲ್ಲೆಲ್ಲಿ ಅವ್ರಿಗೆ ಆಹ್ವಾನ ಬರ್ತದ ಎಲ್ಲ ಕಡೆ ಹೋಗ್ತಾ ಇರ್ತಾರ, ಇಲ್ಲೂ ಇರ್ತಾರ, ಇಲ್ಲೂ ಎಲೆಕ್ಷನ್ ಮಾಡ್ತಾರೆ. ಆಹ್ವಾನ ಕೊಡೋ ಪ್ರಶ್ನೆನೇ ಇಲ್ಲ. ಅವ್ರ ನಾಯಕರ ಅಂತ ಹೇಳಿದ್ದೇನೆ, ರಾಷ್ಟ್ರ ನಾಯಕರು, ಕೇಂದ್ರದ ಮಂತ್ರಿ ಆದವರು, ಪ್ರಶ್ನೆನೇ ಇಲ್ಲ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿಗೆ ಮರು ಸೇರ್ಪಡೆಯಾಗಿದ್ದ ವೇಳೆ ಇದನ್ನ ಸ್ವತಃ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ವಿರೋಧಿಸಿದರು. ಯತ್ನಾಳರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳಬಾರದು, ಟಿಕೆಟ್ ನೀಡಬಾರದು ಅಂತ ಬಿಜೆಪಿ ಹೈಕಮಾಂಡ್ ಮೇಲೆ ಒತ್ತಡ ತರಲು ಶತಾಯಗತಾಯ ಪ್ರಯತ್ನ ನಡೆಸಿ ವಿಫಲವಾಗಿದ್ರು. ಕೊನೆಗೆ ಟಿಕೆಟ್ ಗಿಟ್ಟಿಸಿಕೊಂಡಿದ್ದ ಯತ್ನಾಳ್ ಗೆಲುವು ಸಾಧಿಸಿ ಕೇಸರಿ ಗುಲಾಲ್ ಆಡಿದರು. ಅಂದಿನಿಂದಲೂ ಯತ್ನಾಳ್ ಹಾಗೂ ಜಿಗಜಿಣಗಿ ನಡುವಿನ ಶೀತಲ ಸಮರ ಸದ್ಯ ಲೋಕಸಮರದಲ್ಲೂ ಮುಂದುವರೆದಿದೆ. ಹಾಲಿ ಸಂಸದರಿಗೆ ಪಕ್ಷ ಟಿಕೆಟ್ ನೀಡಬಾರದು, ಹೊಸಬರಿಗೆ ಅವಕಾಶ ನೀಡಬೇಕು ಅಂತ ಯತ್ನಾಳ್ ಬಹಿರಂಗವಾಗಿಯೇ ಹೇಳಿಕೆ ನೀಡುವ ಮೂಲಕ ಜಿಗಜಿಣಗಿ ವಿರುದ್ಧ ಹೇಳಿಕೆಗಳನ್ನು ನೀಡಿದರು. ನಿನ್ನೆ ನಡೆದ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಸಹ ಭಾಗವಹಿಸಲಿಲ್ಲ. ಆದರೆ ಯತ್ನಾಳ್ ಪ್ರಯತ್ನಗಳಿಗೆ ಸ್ಮೂತ್ ಆಗಿ ಟಾಂಗ್ ನೀಡಿರುವ ಜಿಗಜಿಣಗಿ, ಯತ್ನಾಳ್ ನಮ್ಮ ಆತ್ಮೀಯ ಸ್ನೇಹಿತರು, ಊರಿಗೆ ಹೋಗಿರಬೇಕು, ಬರುತ್ತಾರೆ, ನಮ್ಮ ಪರವಾಗಿ ಪ್ರಚಾರ ಮಾಡುತ್ತಾರೆ ಎಂದು ಜಿಗಜಿಣಗಿ ಹೇಳಿದರು. ಈ ಬಗ್ಗೆ ಈಶ್ವರಪ್ಪ ಮಾತನಾಡಿದ್ದಾರೆ. ನಾನು ಯತ್ನಾಳ್ಗೆ ಯಾವುದೇ ಹೇಳಿಕೆ ಕೊಡಬೇಡ, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತದೆ ಎಂದು ಹೇಳಿದ್ದೇನೆ ಎಂದು ಹೇಳಿದರು.
ನೋಡ್ರಿ, ನಿಮಗೊಂದು 1000 ಸಲ ಹೇಳಿದ್ದೀನಿ, ಯತ್ನಾಳ್ ಅವರು ನಮ್ಮ ಸ್ನೇಹಿತರು, ನನ್ನ ಅತ್ಯಂತ ಆತ್ಮೀಯ ಮಿತ್ರರು, ನನ್ನ ಪಕ್ಷದವರು, ನನ್ನ ಪಕ್ಷದಿಂದಲೇ ಶಾಸಕರಾಗ್ಯಾರ, ನನ್ನ ಪಕ್ಷದಿಂದಲೇ ಹಿಂದೆ ಮಂತ್ರಿಗಳಾಗಿದ್ದರು. ಅವರು ಊರಾಗಿಲ್ಲ, ಅದಕ್ಕಾಗಿ ಬಂದಿಲ್ಲಪ್ಪ.
ನಾನು ತುಂಬಾ ಸ್ಪಷ್ಟವಾಗಿ ಹೇಳ್ತೀನಿ, ಯತ್ನಾಳ್ ಅವರು ಬಿಜೆಪಿ ತಗೊಂಡ ನಂತರ ಸ್ವಲ್ಪ ಇಲ್ಲಿ ನಮ್ಮ ಅಭ್ಯರ್ಥಿ ವಿರುದ್ಧವಾಗಿ ಸಮಾಧಾನ ಇಲ್ಲ ಅವರಿಗೆ, ಮುಂಚೆಯಿಂದನೂ ಇಲ್ಲ. ನಾನು ಅದಕ್ಕೋಸ್ಕರ ಶಿವಮೊಗ್ಗಕ್ಕೆ ಬಂದಾಗ ತುಂಬಾ ಸ್ಪಷ್ಟವಾಗಿ ಅವ್ರ ಹತ್ರ ನಾನೇ ಮಾತಾಡಿದ್ದೀನಿ, ಈ ರೀತಿ ಹೇಳಿಕೆಗಳು ಕೊಡ್ಕೂಡ್ದು, ಒಂದು ಪಕ್ಷದಲ್ಲಿ ಈ ರೀತಿ ಹೇಳಿಕೆ ಕೊಟ್ಟರೆ ಅದು ಅಭ್ಯರ್ಥಿಗಷ್ಟಲ್ಲ ಪಕ್ಷಕ್ಕೂ ಡ್ಯಾಮೇಜ್ ಆಗುತ್ತೆ. ಈಗ ನನ್ನ ಹತ್ರ ಶಿವಮೊಗ್ಗ ಬಂದ ನಂತರ ಅವ್ರು ಯಾವ ಟೀಕೆಗಳು ಮಾಡ್ತಿಲ್ಲ. ಒಪ್ತೀರಾ? ಒಂದು ನೋಡೋಣ, ಇವತ್ತು ಬರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ ಅವ್ರು ಬರ್ತಾರೋ ಇಲ್ಲೋ ಇನ್ನು ನನಗೆ ಗೊತ್ತಿಲ್ಲ. ಬಂದೇ ಬರ್ತಾರೆ, ನಾನು ಹೇಳಕ್ ತಯಾರಿಲ್ಲ. ಬರೋದೇ ಇಲ್ಲ ಅಂತ ನೀವು ಹೇಳ್ಬೇಡಿ.
ಬರೋದ್ರಲ್ಲಿ ಊರಲ್ಲಿಲ್ಲ ಸರ್.
ಸರ್, ಅವರು ಬಹಳ
ಗೊತ್ತಿಲ್ಲ ಸರ್.
ಊರಲ್ಲಿಲ್ಲ, ಅದಕ್ಕೆ ಕೇಳಿದ್ವಿ ಸರ್.
ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ಪಕ್ಷ ಬಿಜೆಪಿಲೇ ಅಯೋಗ್ಯರಿದ್ದಾರೆ ಅಂತ.
ಯಾವಾಗ ನಾನು ಮಾತಾಡೋ ಮುಂಚೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನೀವು ಹೇಳಿದ್ದು ಹೌದು, ನಾನು ಇಲ್ಲ ಅಂತಿಲ್ಲ. ಈ ಪದ ನೀವು ಹೇಳಿದಿರಿ ಅಂತಾನೆ ವೈಯಕ್ತಿಕ ನಾನು ಅವ್ರ ತಗೆ ಮಾತಾಡಿದ್ದೀನಿ. ಈ ರೀತಿ ಮಾತಾಡ್ಕೂಡ್ದು ಒಪ್ಕೊಂಡಿದ್ದಾರೆ.
ಯತ್ನಾಳ್ ಅವರಿಗೆ ನೀವು ತಾಕೀತ್ ಮಾಡಿರಿ,
ಏನ್ ಮಾಡಿದ್ರಿ?
ಎಚ್ಚರಿಕೆ ಕೊಟ್ಟಿದ್ದೀರಿ.
ಎಚ್ಚರಿಕೆ ಕೊಟ್ಟಿರಿ.
ಯಾಕೆ ಕೊಡಬಾರ್ದು?
ನಾವು ಕೇಳ್ತಿರೋದು ಅದೇ ಸರ್.
ನಾನೇ ಕೇಳ್ತಿರೋದು ಅದನ್ನೇ.
ಅಲ್ಲ, ಅವ್ರು ಸುಧಾರಿಸ್ಕೋತಾರ ಅನ್ನೋ ಭರವಸೆ ಇದೆಯಾ ಸರ್?
ಅರೆ ಅಲ್ರಿ, ರಾವಣನೇ ಅವತ್ತು ಸುಧಾರಿಸ್ಕೊಂಡ, ಕೊನೆ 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 ಬದಲಾವಣೆ ಆದ. ಪಾಪ ಯತ್ನಾಳು ನಿಜಕ್ಕೂ ನಮ್ಮ ಕಾರ್ಯಕರ್ತ, ಏನೋ ವೈಯಕ್ತಿಕ ಅವ್ರ ಬಗ್ಗೆ ಇದೆ ವ್ಯತ್ಯಾಸ ಇದೆ. ಇಲ್ಲಿ.
ಈ ಯತ್ನಾಳ್ ಹಾಗೂ ಜಿಗಜಿಣಗಿ ನಡುವಿನ ನಡೆಯುತ್ತಿರುವ ಶೀತಲ ಸಮರದಿಂದಾಗಿ ಬಿಜೆಪಿ ಪಕ್ಷದಲ್ಲಿ ಗೊಂದಲ ಶುರುವಾಗಿದೆ. ಈವರೆಗೆ ಸೈಲೆಂಟ್ ಆಗಿರುವ ಶಾಸಕ ಯತ್ನಾಳ್ ನಡೆ ಸದ್ಯ ಕಮಲ ಪಕ್ಷಕ್ಕೆ ಕಂಟಕವಾಗಿದೆ. ಮತ್ತೊಂದೆಡೆ ಕಾರ್ಯಕರ್ತರಲ್ಲೂ ಗೊಂದಲಕ್ಕೆ ದಾರಿ ಮಾಡಿಕೊಟ್ಟಿದೆ. ಪಕ್ಷದ ವರಿಷ್ಠರು ಇವರಿಬ್ಬರ ಜಗಳ ಬಗೆಹರಿಸುತ್ತಾರಾ ಅಥವಾ ಹೀಗೆಯೇ ಬಿಡುತ್ತಾರಾ ಕಾದು ನೋಡಬೇಕಿದೆ. ಬಹುಜನ ಸಮಾಜ ಪಾರ್ಟಿಯವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಿಜಯಪುರ ಲೋಕಸಭಾ ಕ್ಷೇತ್ರದ ಬಿಎಸ್ಪಿ ಅಭ್ಯರ್ಥಿಯಾಗಿ ಶ್ರೀ ಶ್ರೀನಾಥ್ ಪೂಜಾರಿ ಇವರನ್ನು ವಿಜಯಪುರ ಜಿಲ್ಲೆಯ ಮತದಾರ ಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ಆನೆ ಚಿಹ್ನೆಗೆ ಹಾಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡ ಕನಸನ್ನು ನನಸು ಮಾಡಬೇಕೆಂದು ಕೇಳಿದರು. ಬಹುಜನ ಸಮಾಜ ಪಾರ್ಟಿಯವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕನಸು ಕಂಡ ಪ್ರಬುದ್ಧ ಭಾರತವನ್ನ ನಿರ್ಮಿಸಲು ಬಹುಜನ ಸಮಾಜ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಅಕ್ಕ ಮಾಯಾವತಿಜಿಯವರು ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ. ದೇಶದ ದೊಡ್ಡ ರಾಜ್ಯವಾದ ಉತ್ತರ ಪ್ರದೇಶದಲ್ಲಿ 4 ಬಾರಿ ಮುಖ್ಯಮಂತ್ರಿಯಾಗಿ ಉತ್ತಮ ಆಡಳಿತ ನಡೆಸಿದ್ದಾರೆ. ಅದಕ್ಕಾಗಿ ಅಕ್ಕ ಮಾಯಾವತಿಜಿಯವರಿಗೆ ಪ್ರಧಾನಮಂತ್ರಿಯನ್ನಾಗಿ ಮಾಡಲು ವಿಜಯಪುರ ಲೋಕಸಭಾ ಕ್ಷೇತ್ರದ ಬಿಎಸ್ಪಿ ಅಭ್ಯರ್ಥಿಯಾಗಿ ಶ್ರೀ ಶ್ರೀನಾಥ್ ಪೂಜಾರಿ ಇವರನ್ನು ವಿಜಯಪುರ ಜಿಲ್ಲೆಯ ಮತದಾರ ಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ಆನೆ ಚಿಹ್ನೆಗೆ ಹಾಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡ ಕನಸನ್ನು ನನಸು ಮಾಡಬೇಕೆಂದು ಹೇಳಿದರು.
ಬಹುಜನ್ ಸಮಾಜ ಪಕ್ಷದ ರಾಷ್ಟ್ರೀಯ ನಾಯಕಿ ಅಕ್ಕ ಮಾಯಾವತಿಯವರ ಆದೇಶದಂತೆ ಬಿಜಾಪುರ ಲೋಕಸಭಾ ಅಭ್ಯರ್ಥಿಯನ್ನು ಯುವ ಹೋರಾಟಗಾರರು ಹಾಗೂ ಬಹುಜನರ ಹಿತಚಿಂತಕರಾದಂಥ ನ್ಯಾಯವಾದಿಗಳು ಆದಂಥ ಶ್ರೀನಾಥ್ ಪೂಜಾರಿ ಅವರನ್ನು ನಾವು ಅಧಿಕೃತ ಅಭ್ಯರ್ಥಿಯನ್ನಾಗಿ ಬಹುಜನ್ ಸಮಾಜ ಪಕ್ಷದಿಂದ ಅವರನ್ನು ಘೋಷಿಸಿದ್ದೇವೆ.
ವಿಜಯಪುರ ಜಿಲ್ಲೆಯಲ್ಲಿ ನಿರಂತರ ನಾನು ಹೋರಾಟದ ಜೀವನದ ಮೂಲಕ ತಮ್ಮ ಮುಂದೆ ನಾನು ಗುರುತಿಸಿಕೊಂಡಿದ್ದೀನಿ. ತಾವು ಕೂಡ ನನ್ನನ್ನು ಪ್ರೋತ್ಸಾಹಿಸಿದ್ದೀರಿ ಮತ್ತು ನನಗೆ ಬೆಂಬಲಿಸಿದ್ದೀರಿ. ಅದಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಅದೇ ರೀತಿ ಈಗ ಬದಲಾದ ಸನ್ನಿವೇಶದಲ್ಲಿ ಈಗ ಇರ್ತಕ್ಕಂಥ ವಿಜಯಪುರ ಜಿಲ್ಲೆಯ ಒಂದು ನೈಜ ನಾಯಕತ್ವದ ಕೊರತೆ ಇರತಕ್ಕಂಥ ಈ ಸಂದರ್ಭದಲ್ಲಿ ನಾವು ಏನಾದರೂ ವಿಜಯಪುರ ಜಿಲ್ಲೆಯಲ್ಲಿ ಒಂದು ನಾಯಕತ್ವವನ್ನು ರೆಡಿ ಮಾಡಬೇಕಾಗಿರ್ತ ಸಂದರ್ಭ ಈ ವಿಜಯಪುರ ಜಿಲ್ಲೆಗಿದೆ. ಈಗ ಇರ್ತಕ್ಕಂಥ ಸಂಸದರು 10 ವರ್ಷದ ಅವಧಿಯಲ್ಲಿ ಒಂದೇನೂ ಕೆಲಸ ಮಾಡಿಲ್ಲ. ಏನ್ ಕೆಲಸ ಮಾಡಿದ್ದಾರೆ ವಿಜಯಪುರ ಜಿಲ್ಲೆಯಲ್ಲಿ? ನಿರುದ್ಯೋಗ ತಾಂಡವಾಡ್ತಾ ಇದೆ. ನಿರುದ್ಯೋಗಿಗಳು ವಿಜಯಪುರ ಜಿಲ್ಲೆಯನ್ನು ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಎಷ್ಟು ಲಕ್ಷಾಂತರ ಜನ ನಿರುದ್ಯೋಗಿಗಳು ವಿಜಯಪುರ ಜಿಲ್ಲೆಯಿಂದ ಬೇರೆ ಕಡೆ ಹೋಗಿ ಅರಿಸಿ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. 5-10 ಸಾವಿರ ರೂಪಾಯಿ ದುಡಿತಾರೆ. ಮನೆಯಿಂದ ಅಕ್ಕಿ ಬೇಳೆಯನ್ನು ಕಟ್ಕೊಂಡು ಹೋಯ್ದು ಅಲ್ಲಿ ಕೆಲಸ ಮಾಡಿ ಬರ್ತಕ್ಕಂಥ ಪರಿಸ್ಥಿತಿ ಏನಪ್ಪಾ ಅಂತಂದ್ರೆ ವಿಜಯಪುರ ಜಿಲ್ಲೆಯ ಜನತೆಗಿದೆ. ಇದನ್ನ ಮನಗಂಡಿರ್ತಕ್ಕಂಥ ಇದನ್ನ ನೋಡಿಕೊಂಡು ಕೂಡ ನಮ್ಮ ಸಂಸದರು 10 ವರ್ಷದಲ್ಲಿ ಕೇವಲ ನಗೆ ಮಾಡೋದ್ರ ಮೂಲಕ, ಒಂದು ಚರ್ಚೆ ಮಾಡೋದ್ರ ಮೂಲಕ ಜನರ ಜೀವನದ ಜೊತೆಯಲ್ಲಿ ಆಟವಾಡ್ತಾ ಬಂದಿದ್ದಾರೆ ಹೊರತು ಒಂದು ಅಭಿವೃದ್ಧಿ ಕಾರ್ಯಗಳನ್ನು ವಿಜಯಪುರ ಜಿಲ್ಲೆಯಲ್ಲಿ ಯಾವುದೂ ಕೂಡ ಮಾಡಿಲ್ಲ. ಅವರಿಗೆ ಜನಪರ ವಿಚಾರಗಳೇ ಇಲ್ಲ. ಜನಪರ ಜನರಿಗೆ ಏನಾದರೂ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರಧಾರೆನೇ ಇಲ್ಲ. ಅವರಿಗೆ ಕೇವಲ ಏನಪ್ಪಾ ಅಂತಂದ್ರೆ ರಾಜಕೀಯ ಅನ್ನೋದೊಂದು ಏನಪ್ಪಾ ಅಂತಂದ್ರೆ ಅವರಿಗೆ ಒಂದು ಸೋಕಿ ಆಗಿಬಿಟ್ಟಿದೆ ಹೊರತು ಅದನ್ನ ಏನಪ್ಪಾ ಅಂತಂದ್ರೆ ಜನರಿಗೆ ಅಭಿವೃದ್ಧಿ ಮಾಡಬೇಕು, ಜನರಿಗೆ ನಮ್ಮ ಬಿಜಾಪುರ ಜಿಲ್ಲೆಯ ಜನರ ಮೇಲೆ ಋಣ ಇದೆ, ಅವ್ರಿಗೆ ಏನಾದ್ರು ತೀರಿಸಬೇಕು ಅಂತಕ್ಕಂಥ ಕೆಲಸವನ್ನು 10 ವರ್ಷದಲ್ಲಿ ಅವರು ಮಾಡೇ ಇಲ್ಲ. ಆ ಕಾರಣಕ್ಕಾಗಿ ನಾವೇನ್ ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ ವಿಜಯಪುರ ಜಿಲ್ಲೆಯ ನಿರುದ್ಯೋಗ ಸಮಸ್ಯೆಯ ಜೊತೆಗೆ ರೈತರ ಸಮಸ್ಯೆ ಇದೆ, ಮಹಿಳೆಯರ ಸಮಸ್ಯೆ ಇದೆ, ಕಾರ್ಮಿಕರ ಸಮಸ್ಯೆ ಇದೆ. ಇವೆಲ್ಲವನ್ನು ಕೂಡ ನೀಗಿಸುವ ನಿಟ್ಟಿನಲ್ಲಿ ನಾವು ಯೋಜನೆಯನ್ನು ರೂಪಿಸ್ತೀನಿ. ಮುಂದಿನ ದಿನಮಾನದಲ್ಲಿ ನಾವೇನಾದರೂ ಈ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಭರವಸೆ ನನಗಿದೆ. ಯಾಕಂತ ಕೇಳಿದ್ರೆ ನಮ್ಮ ಜೊತೆಯಲ್ಲಿ ಕಾರ್ಮಿಕರಿದ್ದಾರೆ ಮತ್ತು ಇನ್ನೊಂದೇನಪ್ಪಾ ಅಂತಂದ್ರೆ ಉದ್ಯೋಗ ಏನಪ್ಪಾ ಗುತ್ತಿಗೆ ನೌಕರರಿದ್ದಾರೆ ಮತ್ತು ನಿರುದ್ಯೋಗಿ ಯುವಕರಿದ್ದಾರೆ ಮತ್ತು ಸಮುದಾಯಗಳು ಕೂಡ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ, ದಲಿತ ಎಲ್ಲ ವರ್ಗದ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ನಮ್ಮ ಜೊತೆಯಲ್ಲಿದ್ದಾರೆ. ಆ ಕಾರಣಕ್ಕಾಗಿ ಈಗ ಸಂಪೂರ್ಣವಾಗಿ ಅವರ ಬೆಂಬಲದೊಂದಿಗೆ ಅವರ ವಿಶ್ವಾಸವನ್ನು ಗಳಿಸಿನೇ ನಾನು ಇಲೆಕ್ಷನ್ ಕಣದಲ್ಲಿರೋದ್ರಿಂದ ನಾನು ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಗೆಲ್ತೀನಿ ಅಂತಕ್ಕಂಥ ಭರವಸೆ ಕೂಡ ನನಗಿದೆ. ಆ ಕಾರಣಕ್ಕಾಗಿ ತಮ್ಮ ಸಹಕಾರ ಬಹಳ ಮುಖ್ಯ ನನಗೆ. ಯಾಕಂತ ಕೇಳಿದ್ರೆ ನನ್ನ ಎಲ್ಲ ಸಂದರ್ಭದಲ್ಲಿಯೂ ಕೂಡ ನನಗೆ ಸಹಕಾರ ಕೊಟ್ಟಿದ್ದೀರಿ, ನನಗೆ ಪ್ರಚಾರ ಕೊಟ್ಟಿದ್ದೀರಿ. ಈ ಸಂದರ್ಭದಲ್ಲಿಯೂ ಕೂಡ ನನ್ನ ಧ್ವನಿಗೆ ತಾವು ಧ್ವನಿಯಾಗಿ ನಿಂತುಕೊಂಡು ವಿಜಯಪುರ ಜಿಲ್ಲೆಯ ಅಭಿವೃದ್ಧಿಗೆ ನಾನು ಏನು ಕನಸನ್ನು ಕಟ್ಕೊಂಡಿದ್ದೇನೋ, ನಾನು ಗೆದ್ದು ಬಂದ್ರೆ ವಿಜಯಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಪ್ರವಾಸೋದ್ಯಮ, ಎಷ್ಟೋ ರಾಷ್ಟ್ರಗಳು ಕೇವಲ ಪ್ರವಾಸೋದ್ಯಮನೇ ನಂಬಿ ಬದುಕ್ತವೆ. ಆದರೆ ಅತ್ಯಂತ ಹೆಚ್ಚು ಪ್ರವಾಸಿ ತಾಣವಾಗಿರ್ತಕ್ಕಂಥ ವಿಜಯಪುರ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಪ್ರವಾಸಿ ತಾಣವಾಗಿದ್ರೂ ಕೂಡ ಇಲ್ಲಿ ಏನಪ್ಪಾ ಅಂತಂದ್ರೆ ಪ್ರವಾಸಿಗರನ್ನೇ ನಂಬಿಕೊಂಡು ಲಕ್ಷಾಂತರ ಉದ್ಯೋಗ ಸೃಷ್ಟಿ ಮಾಡಬಹುದಾಗಿತ್ತು. ಆ ಕೆಲಸವನ್ನು ಸಂಸದರು 10 ವರ್ಷದ ಅವಧಿಯಲ್ಲಿ ರಾಜಕೀಯ ಜೀವನದಲ್ಲಿ ಅದನ್ನು ಮಾಡಲೇ ಇಲ್ಲ. ಕೇವಲ ರಾಜಕೀಯ ಅಂತಕ್ಕಂಥದ್ದನ್ನು ಕಾಲ ಕಳೀತಾನೆ ಹೋದ್ರೆ ಹೊರತು ವಿಜಯಪುರ ಜಿಲ್ಲೆಯ ನೋವಿಗೆ ಇವರು ಸ್ಪಂದಿಸಲಿಲ್ಲ, ವಿಜಯಪುರ ಜಿಲ್ಲೆಯ ಯುವಕರಿಗೆ ಸ್ಪಂದಿಸಲಿಲ್ಲ, ರೈತರಿಗೆ ಸ್ಪಂದಿಸಲಿಲ್ಲ, ಕಾರ್ಮಿಕರಿಗೆ ಸ್ಪಂದಿಸಲಿಲ್ಲ. ಇವರು ಪ್ರತಿನಿಧಿಯಾಗಿ ಮಾಡಿದ್ದಾದರೂ ಏನು ವಿಜಯಪುರ ಜಿಲ್ಲೆಯಲ್ಲಿ ಅಂತಕ್ಕಂಥ ಪ್ರಶ್ನೆ ಇಂದಿನ ಯುವಕರ ಮುಂದಿದೆ. ವಿಜಯಪುರ ಜಿಲ್ಲೆಯ ಸಮಸ್ತ ನಾಗರಿಕರ ಮುಂದೆ ಪ್ರಶ್ನೆ ಇದೆ. ಆ ಪ್ರಶ್ನೆಗೆ ಉತ್ತರವನ್ನ ಯಾವ ಸಂದರ್ಭದಲ್ಲಿ ರೈತ ಜನರು ಕೊಡ್ಲಕ್ಕೆ ರೆಡಿಯಾಗಿದ್ದಾರಪ್ಪ ಅಂತಂದ್ರೆ, ಅದಕ್ಕೆ ಈ ನನ್ನನ್ನ ಎಲ್ಲರೂ ಕೂಡ ಒಮ್ಮತ್ತಿಂದ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸೋದ್ರ ಮುಖಾಂತರ, ಎಲ್ಲರೂ ನನಗೆ ಮತ ಹಾಕೋದ್ರ ಮುಖಾಂತರ, ನನಗೆ ಬೆಂಬಲಿಸೋದ್ರ ಮುಖಾಂತರ ಅದಕ್ಕೆ ಉತ್ತರ ಕೊಡಲಿಕ್ಕೆ ವಿಜಯಪುರ ಜಿಲ್ಲೆಯ ಜನತೆ ರೆಡಿಯಾಗಿದ್ದಾರೆ. ಅದಕ್ಕೆ ಅವರಿಗೆ ನಾನು ಆಭಾರಿಯಾಗಿದ್ದೀನಿ. ಅದೇ ರೀತಿ ಇಂದಿನ ದಿನಮಾನದಲ್ಲಿ ನಾನು ಅತ್ಯಂತ ಹೆಚ್ಚಿನ ಮತಗಳ ಅಂತರದಿಂದ ನಾನು ಬಹುಜನ ಸಮಾಜ ಪಕ್ಷದ ವತಿಯಿಂದ ಗೆಲ್ತೀನಿ. ಅಕ್ಕ ಮಾಯಾವತಿ ಈ ದೇಶದ ಪ್ರಧಾನಮಂತ್ರಿ ಆಗೇ ಆಗ್ತಾಳೆ ಅಂತಕ್ಕಂಥ ಭರವಸೆಯೊಂದಿಗೆ ನಾನು ಈ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಕಡೆ.
ಮಹಾನಗರ ಪಾಲಿಕೆ ವತಿಯಿಂದ ಅಕ್ರಮ ಕಟ್ಟಡಗಳ ತೆರವು ಕಾರ್ಯಾಚರಣೆ ಮಾಡಲಾಯಿತು. ವಿಜಯಪುರ ನಗರದಲ್ಲಿ ಅಕ್ರಮವಾಗಿ ಕಟ್ಟಿದ ಅಂಗಡಿ, ಮನೆ, ಪಾನ್ಶಾಪ್ಗಳನ್ನು ಮಹಾನಗರ ಪಾಲಿಕೆ ವತಿಯಿಂದ ತೆರವು ಮಾಡಲಾಯಿತು. ಮಹಾನಗರ ಪಾಲಿಕೆ ವತಿಯಿಂದ ಅಕ್ರಮ ಕಟ್ಟಡಗಳ ತೆರವು ಕಾರ್ಯಾಚರಣೆ ಮಾಡಲಾಯಿತು. ವಿಜಯಪುರ ನಗರದ ಎಂಬಿ ಪಾಟೀಲ್ ನಗರದಲ್ಲಿ ಕಾರ್ಯಾಚರಣೆ ನಡೆಸಲಾಗಿದೆ. ಅಕ್ರಮವಾಗಿ ಕಟ್ಟಿದ್ದ ಅಂಗಡಿ, ಮನೆ, ಪಾನ್ಶಾಪ್ಗಳನ್ನು ಮಹಾನಗರ ಪಾಲಿಕೆ ವತಿಯಿಂದ ತೆರವು ಮಾಡಲಾಯಿತು. ವಿಜಯಪುರ ಲೋಕಸಭಾ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ಧರೈಪ್ಪಾ ಅವರು ಇಂದು ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ತಮ್ಮ ಬೆಂಬಲಿಗರೊಂದಿಗೆ ಮೆರವಣಿಗೆ ಮೂಲಕ ಬಂದು ಜಿಲ್ಲಾಧಿಕಾರಿಗಳಿಗೆ ತಮ್ಮ ನಾಮಪತ್ರವನ್ನು ಸಲ್ಲಿಸಿದರು. ವಿಜಯಪುರ ಲೋಕಸಭಾ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ಧರೈಪ್ಪಾ ಅವರು ಇಂದು ತಂದೆ ತಾಯಿ ಪೂಜೆ ಮಾಡಿ ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿ ಎಂದು ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ತಮ್ಮ ಬೆಂಬಲಿಗರೊಂದಿಗೆ ಮೆರವಣಿಗೆ ಮೂಲಕ ಬಂದು ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ತಮ್ಮ ನಾಮಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿಜಯಪುರ ಅಭಿವೃದ್ಧಿ ಬಗ್ಗೆ ಮಾತನಾಡಿ, ಇಂದಿನ ಸಂಸದರು ವಿಜಯಪುರ ನಗರವನ್ನು ಅಭಿವೃದ್ಧಿಪಡಿಸಿಲ್ಲ, ನನಗೆ ಒಂದು ಬಾರಿ ಅವಕಾಶ ಕೊಡಿ, ಜಿಲ್ಲೆಯ ಸರ್ವಾಂಗೀಯ ಪಡಿಸುತ್ತೇನೆ ಎಂದು ಮಾಧ್ಯಮದವರೊಂದಿಗೆ ತಿಳಿಸಿದರು.
ವಿಜಯಪುರ ಜಿಲ್ಲೆ ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದ ಕಾರಣಕ್ಕಾಗಿ ಇವತ್ತು ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ದಿದ್ದು, ನಮ್ಮ ರೈತರು, ಸಮಾಜದ ಮುಖಂಡರುಗಳು ಮತ್ತು ಎಲ್ಲ ವಿದ್ಯಾರ್ಥಿಗಳು, ಯುವಕರು ಕೂಡಿಕೊಂಡು ಇವತ್ತಿನ ದಿವಸ ನನ್ನನ್ನು ಅಭ್ಯರ್ಥಿಯಾಗಿ ಕಣಕ್ಕಿಳಿಸ್ತಾ ಇದ್ದಾರೆ. ಕಾರಣ ಇಷ್ಟೇ, ಇಲೆಕ್ಷನ್ ಬಂದಾಕ್ರ ಮಾತ್ರ ಇವು ಪಕ್ಷಗಳಿಗೆ ಜನರನ್ನು ನೆನಪಾಗ್ತದ. 5 ವರ್ಷಕ್ಕೊಮ್ಮೆ ಏನ್ ಮಾಡ್ತಾರ, ಮತದಾರ ಬಂಧುಗಳೇ ಅಂತ ಹೇಳಿ, ನೀವೇ ನಮ್ಮ ಪ್ರಭುಗಳೇ ಅಂತ ಹೇಳಿ, ನೀವೇ ನಮ್ಮ ದೇವರ ಅಂತ ಹೇಳಿ ವೋಟ್ ಹಾಕ್ಸ್ಕೋತಾರ. 5 ವರ್ಷ ನಾಪತ್ತೆ ಆಗಿಬಿಡ್ತಾರೆ. ಮತ್ತೆ ಇಲೆಕ್ಷನ್ ಬರೋಣ ಒಂದ್ 2 ತಿಂಗಳು ಇರೋಕ್ಕಾಗಿ ನಾವು ನಿಮ್ ಸೇವೆ ಮಾಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ ಅಂತ ಹೇಳಿ ಬರೋದ್ರಿಂದ ಇವತ್ತು ಎಲ್ಲಾರು ಯುವಕರು ಕೂಡಿಕೊಂಡು, ಹಿರಿಯರು ಕೂಡಿಕೊಂಡು, ಎಲ್ಲಾ ಸಮುದಾಯದ ಜನಾಂಗ ಇವತ್ತು ನನ್ನನ್ನು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಸ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ನಂದೇ ಆದ ಒಂದು ಕನಸಿದೆ. ವಿಜಯಪುರ ಜಿಲ್ಲೆ ದೇಶದಲ್ಲೇ ಒಂದು ಅಭಿವೃದ್ಧಿ ಜಿಲ್ಲೆ ಅಂತೇಳಿ, ಮಾದರಿ ಜಿಲ್ಲೆ ಮಾಡ್ಬೇಕಂತೇಳಿ ನಾನು ಪಣ ತೊಟ್ಟಿದ್ದೀನಿ. ಈ ಮಾಧ್ಯಮ ಮುಖಾಂತರ ವಿಜಯಪುರ ಜಿಲ್ಲೆಯ ಜನತೆಗೆ ಕೇಳ್ಕೊಳ್ಳೋದು ಇಷ್ಟೇ, ಮತದಾರರಲ್ಲಿ, ರೈತರಲ್ಲಿ, ಯುವಕರಲ್ಲಿ ಇವತ್ತ ಯಾವುದೇ ವ್ಯಕ್ತಿ ಪಕ್ಷ ಅನ್ನೋದೇ ಇವತ್ತು ಒಬ್ಬ ಬಡವ ರೈತನ, ಕೂಲಿ ಕಾರ್ಮಿಕನ ಮಗನಾಗಿ ಇವತ್ತು ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ತಾ ಇದ್ದೀನಿ. ನನ್ನನ್ನು ಓಟು ಕೊಟ್ಟು ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕೆಂದು ಈ ಮಾಧ್ಯಮ ಮುಖಾಂತರ ವಿನಂತಿಸಿಕೊಳ್ಳುತ್ತೇನೆ.
ಸೇಫ್ಟಿ ಟ್ಯಾಂಕ್ ಒಳಗಡೆ ಇಳಿದಿದ್ದ 3 ಕಾರ್ಮಿಕರು ಸಾವನ್ನಪ್ಪಿದ ಘಟನೆ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ನಡೆದಿದೆ. ಪಟ್ಟಣದ ಅಮರ್ ಇಂಟರ್ ನ್ಯಾಷನಲ್ ಹೋಟೆಲ್ನಲ್ಲಿ ಟ್ಯಾಂಕ್ ಕ್ಲೀನ್ ಮಾಡಲು 3 ಕಾರ್ಮಿಕರು ಇಳಿದಿದ್ದರು. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ದೌಡಾಯಿಸಿ ಕಾರ್ಮಿಕರ ಶವ ಹೊರತೆಗೆದಿದ್ದಾರೆ. ಇಂಡಿ ಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಸೇಫ್ಟಿ ಟ್ಯಾಂಕ್ ಒಳಗಡೆ ಇಳಿದಿದ್ದ 3 ಕಾರ್ಮಿಕರು ಸಾವನ್ನಪ್ಪಿದ ಘಟನೆ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ನಡೆದಿದೆ. ಪಟ್ಟಣದ ಅಮರ್ ಇಂಟರ್ ನ್ಯಾಷನಲ್ ಹೋಟೆಲ್ನಲ್ಲಿ ಟ್ಯಾಂಕ್ ಕ್ಲೀನ್ ಮಾಡಲು 3 ಕಾರ್ಮಿಕರು ಇಳಿದಿದ್ದರು. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ದೌಡಾಯಿಸಿ ಕಾರ್ಮಿಕರ ಶವ ಹೊರತೆಗೆದಿದ್ದಾರೆ. ಮುದುಕಪ್ಪ ಕಟ್ಟಿಮನಿ, ನಬೀಸಾಬ್ ಎಕೆವಾಡಿ ಹಾಗೂ ಗೂಡ್ಸಾಬ್ ಬಾಗ್ವಾನ್ ಮೃತ ದುರ್ದೈವಿಗಳು. ಇನ್ನೋರ್ವನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಇಂಡಿಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಸ್ಥಳದಲ್ಲಿ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ರಂಗೇರಿದ ವಿಜಯಪುರ ಲೋಕಸಭಾ ಸಂಗ್ರಾಮ ಅಖಾಡ. ಸ್ವಪಕ್ಷಕ್ಕೆ ಕಂಟಕವಾಗ್ತಾರಾ ಬಿಜೆಪಿ ಶಾಸಕ ಯತ್ನಾಳ್? ಜಿಗಜಿಣಗಿಗೆ ಮಗ್ಗಲು ಮುಳ್ಳಾಗಿದ್ದಾರಲ್ಲ ತಮ್ಮದೇ ಪಕ್ಷದ ಶಾಸಕ. ವಿಜಯಪುರ ಲೋಕಸಭಾ ಕ್ಷೇತ್ರದ ಬಿಎಸ್ಪಿ ಅಭ್ಯರ್ಥಿಯಾಗಿ ಶ್ರೀ ಶ್ರೀನಾಥ್ ಪೂಜಾರಿ, ಬಹುಜನ ಸಮಾಜ ಪಾರ್ಟಿಯವರು ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ಮಹಾನಗರ ಪಾಲಿಕೆ ವತಿಯಿಂದ ಅಕ್ರಮ ಕಟ್ಟಡ ತೆರವು. ವಿಜಯಪುರ ನಗರದ ಎಂಬಿ ಪಾಟೀಲ್ ನಗರದಲ್ಲಿ ಕಾರ್ಯಾಚರಣೆ. ಅಕ್ರಮವಾಗಿ ಕಟ್ಟಿದ ಅಂಗಡಿ, ಮನೆ, ಪಾನ್ ಶಾಪ್ಗಳು ತೆರವು. ವಿಜಯಪುರ ಲೋಕಸಭಾ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ಧರೈಪ್ಪಾ ಅವರು ಇಂದು ಸಿದ್ದೇಶ್ವರ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ಬಂದು ನಾಮಪತ್ರ ಸಲ್ಲಿಕೆ.
ಅಮರ್ ಇಂಟರ್ ನ್ಯಾಷನಲ್ ಹೊಟೇಲ್ನಲ್ಲಿ ಅವಘಡ. ಸೆಪ್ಟಿಕ್ ಟ್ಯಾಂಕ್ ಕ್ಲೀನ್ ಮಾಡುವ ವೇಳೆ ದುರಂತ. ಟ್ಯಾಂಕ್ ಒಳಗಡೆ ಇಳಿದಿದ್ದ 3 ಜನ ಕಾರ್ಮಿಕರ ಸಾವು. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ, ನಿರಂತರ.